Sir, budget budget budget
sir, ಈಗ ಎಸ್ I ಆರ್ಗೆ ಅಡ್ಡಿಪಡಿಸೋದನ್ನ ಸಹಿಸಲ್ಲ ಅಂತ ಹೇಳಿದೆ ಸರ್.
ಆ
ಸುಪ್ರೀಂ ಎಸ್ I ಆರ್ಗೆ ಅಡ್ಡಿಪಡಿಸೋದನ್ನ ಸಹಿಸಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ನಿನ್ನೆ.
ಈಗ ನಾನು ಅದ್ರ ಬಗ್ಗೆ ಎಸ್ ಐ ಆರ್ ಬಗ್ಗೆ ಮಾತಾಡಲ್ಲ. ಸುಪ್ರೀಂ ಕೋರ್ಟ್ನವರು ಹೇಳಿ ಗೊತ್ತಿಲ್ಲ ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ನಾನು ನೋಡಿ ನೋಡ್ಬಿಟ್ಟು ಹೇಳ್ತೀನಿ ಅದನ್ನು.
ಸರ್, ಈಗ ಬಜೆಟ್ ಸಿದ್ಧತೆ ಹೇಗೆ ನಡೀತಾ ಇದೆ ಸರ್? ಮತ್ತೆ ಡಿ ಕೆ ಶಿವಕುಮಾರ್ ಏನೋ ಪರ್ಮಿಷನ್ ತಗೊಂಡಿದ್ದಾರೆ ಸರ್ ಇವತ್ತು ಗೈರಾಗೋದಕ್ಕೆ?
ಹೌದು, ಲೆಟರ್ ಬರೆದಿದ್ದಾರೆ ಲೆಟರ್ ಬರೆದಿದ್ದಾರೆ
ಹಾಂ.
ಲೆಟರ್ ಬರೆದು ನನಗೆ ಅಸ್ಸಾಂನ ಮೀಟಿಂಗ್ ಇದೆ, ಅಸ್ಸಾಂ ಚುನಾವಣಾ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ಬೇಕಾಗಿದೆ ಡೆಲ್ಲಿಗೆ, ಅದಕ್ಕೋಸ್ಕರವಾಗಿ ನಾನು ಬರಲಿಕ್ಕಾಗಲ್ಲ.
ಪವರ್ ಶೇರಿಂಗ್ ವಿಚಾರದಲ್ಲಿ
ಅವರನ್ನು ಅವರವನ ಅವರವನ ಉಪಸ್ಥಿತಿಯಲ್ಲಿ ಮೀಟಿಂಗ್ ಆಗುತ್ತಲ್ಲ ಸರ್ ಅಧಿಕಾರ?
ಮತ್ತು ಮೀಟಿಂಗ್ ಆಗುತ್ತೆ.
ಸರ್, ಪವರ್ ಶೇರಿಂಗ್ ವಿಚಾರದಲ್ಲಿ ನಾನು ಮತ್ತೆ ಸಿದ್ದರಾಮಯ್ಯ ಕದ್ದು ಮುಚ್ಚಿ ಮಾತಾಡಿಲ್ಲ, ಹೈಕಮಾಂಡ್ ಸಮ್ಮುಖದಲ್ಲೇ ಚರ್ಚೆ ಮಾಡಿರೋದು. ಇವತ್ತು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರಿಗೆ ಅದನ್ನೇ ಅಂತಿಮ. ನೀವು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಏನು ಪ್ರಯೋಜನ?
ಅವ್ರು ಹೇಳ್ ಅಲ್ಲ, ಅವ್ರು ಹೇಳಿದ್ದನ್ನ ಹೇಳಿದ್ವಿ ಸರ್.
ಅವ್ರು ಹೇಳಿದ್ರೆ ಅವ್ರನ್ನೇ ಕೇಳಿ, ನಂಗೆ ಗೊತ್ತಿಲ್ಲ. ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆ ನಾನು ಬದ್ಧ.
ಸರ್, ನೀವು ಡೆಲ್ಲಿಗೆ ಹೋಗ್ತೀರಾ ಸರ್?
ಇಲ್ಲಪ್ಪ, ನಾನು ಹೋಗಲ್ಲ. ಕರೀದಿನ ಯಾಕೆ ಹೋಗ್ಲಮ್ಮ? ಇಲ್ಲಿ ನನಗೆ ಇಲ್ಲಿ ಕೆಲಸ ಇದೆ, ಬಜೆಟ್ ಪ್ರಿಪ್ರೇಷನ್ ಕೆಲಸ ಇದೆ.
ಸರ್
ಇಲ್ಲಿ ಕರೆದಾಗ ಕರೆದ್ರೆ ಹೋಗ್ತೀನಿ.
ಸರ್ ಯತೀಂದ್ರ ಮೇಲೆ ಆರೋಪ ಮಾಡಿದ್ರು ಸರ್ ಪ್ರತಾಪ್ ಸಿಂಹ.
ಆ
ಹಸ್ತಕ್ಷೇಪ ಮಾಡ್ತಿದ್ದಾರೆ ನಿಮ್ಮ ಅಧಿಕಾರದಲ್ಲಿ ಅಂತ ಯತೀಂದ್ರ ಅವ್ರನ್ನ ಪ್ರತಾಪ್ ಸಿಂಹ ವರ್ಗಾವಣೆ ಎಲ್ಲ ಮಾಡ್ತಾ ಇದಾರಂತೆ.
ಪ್ರತಾಪ್ ಸಿಂಹನಿಗೆ ಟಿಕೆಟೇ ಕೊಡ್ಲಿಲ್ವಲ್ಲಪ್ಪ. ನಡಿ, ಪ್ರತಾಪ್ ಸಿಂಹನಿಗೆ ಟಿಕೆಟೇ ಕೊಡ್ಲಿ.